ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ಈ ನಾಲ್ಕು ವಸ್ತುಗಳಲ್ಲಿ ಒಂದನ್ನು ಶಿವಲಿಂಗಕ್ಕೆ ನೀಡಿದರೂ ಸಮೃದ್ಧಿ ಆರೋಗ್ಯವನ್ನು ಪಡೆಯಬಹುದು. ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸುವ ಪದ್ಧತಿ ಇದೆ. ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಈ ನಾಲ್ಕು ವಸ್ತುಗಳನ್ನು ಅರ್ಪಿಸುವುದರಿಂದ ನಾವು ಸಂತೋಷ, ಸಮೃದ್ಧಿ, ಆರೋಗ್ಯವನ್ನು ಪಡೆಯಬಹುದು. ಸೋಮವಾರದ ದಿನದಂದು ನಾವು ಶಿವಲಿಂಗಕ್ಕೆ ಯಾವ ನಾಲ್ಕು ವಸ್ತುಗಳನ್ನು ಅರ್ಪಿಸಬೇಕು? ಶಿವಲಿಂಗಕ್ಕೆ ಈ ನಾಲ್ಕು ವಸ್ತುಗಳನ್ನು ತಪ್ಪದೆ ಅರ್ಪಿಸಿ. ಯಾವುದು ಅಂತ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಸೋಮವಾರ ಶಿವಲಿಂಗಕ್ಕೆ ಇವುಗಳನ್ನು ಅರ್ಪಿಸಿ. ಶಿವಲಿಂಗಕ್ಕೆ ಯಾವ ವಸ್ತುಗಳನ್ನು ಅರ್ಪಿಸದಿದ್ದರೆ ಧನಾಗಮನ. ಶಿವಲಿಂಗಕ್ಕೆ ಅರ್ಪಿಸುವ ವಸ್ತುಗಳು. ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಶಿವನು ಮೊದಲನೆಯವನು. ಶಿವನಿಗೆ ಜೀವನವನ್ನು ನೀಡುವ, ರಕ್ಷಿಸುವ ಮತ್ತು ನಾಶವನ್ನು ಮಾಡುವ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಶಿವನನ್ನು ದೇವಾದಿದೇವ, ಮಹಾದೇವನೆಂದು ಕರೆಯಲಾಗುತ್ತದೆ. ಶಿವನನ್ನು ವಿಶೇಷವಾಗಿ ಪ್ರದೋಷ ದಿನಗಳಲ್ಲಿ, ಮಹಾಶಿವರಾತ್ರಿ ದಿನದಂದು ಮತ್ತು ವಾರದ ಸೋಮವಾರದಂದು ಪೂಜಿಸುವ ಸಂಪ್ರದಾಯವಿದೆ. ಈ ವಿಶೇಷ ದಿನಗಳಲ್ಲಿ ಶಿವನನ್ನು ಪೂಜಿಸುವುದರಿಂದ ಬಯ ಬಯಸಿದ ಫಲ ದೊರೆಯುತ್ತದೆ ಎನ್ನುವ ನಂಬಿಕೆ. ಇದಲ್ಲದೆ ಶಿವನು ಶಿವಲಿಂಗದ ಮೇಲೆ ಕೆಲವು ವಸ್ತುಗಳನ್ನು ಅರ್ಪಿಸುವುದರಿಂದ ಶೀಘ್ರದಲ್ಲೇ ಒಲಿಯುತ್ತಾನೆ ಎಂದು ಹೇಳಲಾಗುತ್ತದೆ. ಸೋಮವಾರದ ದಿನದಂದು ಶಿವಲಿಂಗದ ಮೇಲೆ ಈ ವಸ್ತುಗಳನ್ನು ಅರ್ಪಿಸುವುದರಿಂದ ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಹೊಂದುತ್ತಾನೆ. ಸೋಮವಾರ ಶಿವಲಿಂಗಕ್ಕೆ ಅರ್ಪಿಸಬೇಕಾದ ಆ ವಸ್ತುಗಳ ಕುರಿತು ಎಲ್ಲೂ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದು ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನು ಕರಿಎಳ್ಳು ಎಂದು ಕರೆಯಲಾಗುತ್ತದೆ. ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಕಪ್ಪು ಎಳ್ಳನ್ನು ಅರ್ಪಿಸುವುದರಿಂದ ನಾವು ಎಲ್ಲಾ ರೀತಿಯ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೇವೆ. ನಾವು ಮಾಡಲು ಹೊರಟ ಎಲ್ಲಾ ಕಾರ್ಯದಲ್ಲೂ ಸಫಲತೆಯನ್ನು ಕಾಣುತ್ತೇವೆ. ಶಿವನಿಗೆ ಶನಿದೋಷವನ್ನು ದೂರ ಮಾಡುವ ಶಕ್ತಿ ಇದೆ. ಹಾಗಾಗಿ ಶನಿಗೆ ಸಂಬಂಧಿಸಿದ ಈ ಕಪ್ಪು ಎಳ್ಳನ್ನು ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಅರ್ಪಿಸಿ ಶನಿದೋಷವನ್ನು ನಿವಾರಣೆ ಮಾಡುವಂತೆ ಬೇಡಿಕೊಳ್ಳಿ. ಈ ರೀತಿ ಬೇಡಿಕೊಳ್ಳುವುದರಿಂದ ನಿಮ್ಮ ಮೇಲಿನ ಸಾಡೆ ಸಾತಿ ಶನಿದೋಷ ಮತ್ತು ಶನಿದೋಷಗಳು ದೂರ ಆಗುತ್ತದೆ. ಹಾಲು, ತುಪ್ಪ, ಗಂಗಾಜಲ. ಎರಡನೆಯದು, ಶಿವನಿಗೆ ಪ್ರಿಯವಾದ ಅಂಶವೇನೆಂದರೆ ಅದುವೇ ಅಭಿಷೇಕ. ಅದರಲ್ಲೂ ಶಿವನಿಗೆ ಜಲಾಭಿಷೇಕವೆಂದರೆ ಅತ್ಯಂತ ಪ್ರಿಯ. ಈ ಕಾರಣಕ್ಕಾಗಿ ಸೋಮವಾರದ ದಿನದಂದು ಹಾಲು ಮತ್ತು ಗಂಗಾಜಲನಿಂದ ಅಭಿಷೇಕವನ್ನು ಮಾಡಬೇಕು. ಒಂದು ವೇಳೆ ನಿಮಗೆ ಗಂಗಾಜಲ ಸಿಗದೇ ಇದ್ದರೆ ಆ ಸಮಯದಲ್ಲಿ ಸಾಮಾನ್ಯ ಶುದ್ಧವಾದ ನೀರಿನಿಂದಲೇ ಅಭಿಷೇಕವನ್ನು ಮಾಡಬಹುದು. ಈ ರೀತಿ ಶಿವನಿಗೆ ಜಲಾಭಿಷೇಕ ಮತ್ತು ಕ್ಷೀರಾಭಿಷೇಕ ಮಾಡುವುದರಿಂದ ಶಿವನು ಶೀಘ್ರವೇ ಸಂತುಷ್ಟನಾಗುತ್ತಾನೆ ಮತ್ತು ವ್ಯಕ್ತಿಯ ಎಲ್ಲಾ ರೀತಿಯ ತೊಂದರೆಗಳನ್ನು ದೂರ ಮಾಡುತ್ತಾನೆ ಎನ್ನುವ ನಂಬಿಕೆ. ಮೂರನೆಯದು ಬಿಲ್ವಪತ್ರೆ, ಬೇಲದ ಹಣ್ಣು. ಶಿವನಿಗೆ ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣುಗಳೆಂದರೆ ತುಂಬಾನೇ ಪ್ರಿಯ. ಹಾಗಾಗಿ ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣನ್ನು ಅರ್ಪಿಸಬೇಕು. ಈ ಎರಡು ವಸ್ತುಗಳನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ನಿಮಗೆ ಶಿವನು ಅದೃಷ್ಟವನ್ನು ತರುತ್ತಾನೆ. ಇದರೊಂದಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೂಡ ಕರುಣಿಸುತ್ತಾನೆ. ನಾಲ್ಕನೆಯದು ಧಾತುರ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸಗಳು ಹಾಲಾಹಲ ವಿಷದಿಂದ ತೊಂದರೆಗೊಳ್ಳುವಾಗ ಶಿವನು ಹಾಲಾಹಲ ವಿಷವನ್ನು ಕುಡಿದು ಬ್ರಹ್ಮಾಂಡದ ನಾಶವನ್ನು ರಕ್ಷಿಸಿದನು. ಇದಾದ ನಂತರ ಶಿವನು ಪ್ರಜ್ಞಾಹೀನ ಸ್ಥಿತಿಯನ್ನು ತಲುಪಿದನು. ನಂತರ ವಿಷದ ಪರಿಣಾಮವನ್ನು ಕಡಿಮೆ ಮಾಡಲು ಎಲ್ಲರೂ ಶಿವನ ತಲೆಯ ಮೇಲೆ ಧಾತುರವನ್ನು ಇಟ್ಟರು. ಇದು ಶಿವನ ದೇಹದಲ್ಲಿನ ವಿಷದ ಪರಿಣಾಮವನ್ನು ಕಡಿಮೆ ಮಾಡಿತು. ಅಂದಿನಿಂದ ಶಿವನಿಗೆ ಧಾತುರವನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮಾಡಲಾಗುತ್ತದೆ. ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಈ ನಾಲ್ಕು ವಸ್ತುಗಳನ್ನು ಅರ್ಪಿಸುವುದರಿಂದ ಆ ವ್ಯಕ್ತಿಯ ಸಂಕಷ್ಟಗಳು ಪರಿಹಾರವಾಗುವುದು ಮಾತ್ರವಲ್ಲ, ಶಿವನು ಆ ವ್ಯಕ್ತಿಗೆ ಸಂಪತ್ತು ಸಮೃದ್ಧಿಯನ್ನು ಕರುಣಿಸುತ್ತಾನೆ ಎನ್ನುವ ನಂಬಿಕೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.